Hello friends, I hope ನೀವೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಅಂತ. ಯಾರೂ ಕೂಡ ಒಳ ಮೀಸಲಾತಿ ಸಂಬಂಧ ರಿಕ್ರೂಟ್ಮೆಂಟ್ ಆಗೋದಿಲ್ಲ, ಆ ಥರ ವಿಚಾರ ಮಾಡಬೇಡಿ ಫ್ರೆಂಡ್ಸ್. ಯಾರ್ಯಾರೆಲ್ಲ PSI ಎಕ್ಸಾಮ್ಗೆ ನೀವು ಪ್ರಿಪ್ರೇಷನ್ ಮಾಡ್ತಿದ್ದೀರಾ, ಈವನ್ 3 ತಿಂಗಳು, 6 ತಿಂಗಳು, 9 ತಿಂಗಳು, we don't know when notification is coming, but make sure that notification ಬರೋಕ್ಕಿಂತ ಮುಂಚೆನೇ ನೀವು ಪ್ರಿಪ್ರೇಷನ್ ಮಾಡ್ತಿದ್ದೀರಾ, ನೀವು ಆಲ್ರೆಡಿ ಇನ್ the field ಒಳಗೆ ಇದ್ದೀರಾ ಅಂತಾನೆ ನೀವು ಎನ್ಶೂರ್ ಮಾಡಬೇಕು. ಯಾರೂ ಕೂಡ ಟೈಮ್ ವೇಸ್ಟ್ ಮಾಡಬೇಡ್ರಿ. ಇನ್ ಕೇಸ್ ನೀವು ಯಾರಾದರೂ ಆ ಥರ ಮಾಡ್ತಿದ್ರೆ, ನೋಟಿಫಿಕೇಶನ್ ಬಂದ ಮೇಲೆ ನಿಮಗೆ 1 month or 2 months time ಸಿಗುತ್ತೆ. ಆ ಸಮಯದೊಳಗೆ ನೀವೆಲ್ಲ ಓದೋಕ್ಕಾಗೋದಿಲ್ಲ, ರಿವಿಷನ್ ಮಾಡೋಕ್ಕೂ ಟೈಮ್ ಇರೋದಿಲ್ಲ. And PSI paper 1 second batch ಇವತ್ತು 4 ಗಂಟೆಯಿಂದ 6 ಗಂಟೆಗೆ ಕ್ಲಾಸ್ ಇರುತ್ತೆ. 2nd of ಫೆಬ್ರವರಿಯಿಂದ ನಮ್ಮದು ಪ್ರಾರಂಭ ಆಗಿದೆ ಆಫ್ಲೈನ್ ಬ್ಯಾಚ್. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈವನ್ ಸೆಕೆಂಡ್ ಪೇಪರ್ಗೆ 4 ತಿಂಗಳ ಕಾಲ ಕಂಟಿನ್ಯೂಸ್ ಆಗಿ ನಿಮಗೆ ಎವ್ರಿ ವೀಕ್ ಎಕ್ಸಾಮ್ ಇಡುತ್ತೆ. ಒಂದೊಂದು ಸಬ್ಜೆಕ್ಟ್ಗೂ ಎರಡೆರಡು ಟೆಸ್ಟ್ನ ನಾವು ಡಿವೈಡ್ ಮಾಡಿದ್ದೀವಿ. ನಾನು ಆಮೇಲೆ ಈ ಟೆಸ್ಟ್ ಸೀರೀಸ್ ಬಗ್ಗೆನೇ ಒಂದು ಸಪ್ರೇಟ್ ಆಗಿ ಕೂಡ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಫಿಸಿಕಲಿ ಫಿಟ್ ಆಗಿರೋಕ್ಕೆ ಟ್ರೈ ಮಾಡಿ, because we don't know. ಆಮೇಲೆ ಬಹಳ ಜನಕ್ಕೆ ಏನು ಕನ್ಫ್ಯೂಷನ್ ಇದೆ, ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೋ ಇಲ್ವೋ ಅಂತೇಳಿ. ಆಮೇಲೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ದು ಸಿಲೆಬಸ್ನ ಚೇಂಜ್ ಮಾಡಿ ಗ್ರೂಪ್ ಸಿ ಮಾಡ್ತಾರೆ ಅಂತ ಇನ್ನೂ ಕೆಲವೊಬ್ರು ಏನೋ ನ್ಯೂಸ್ನ ಹರಡಿಸ್ತಿದ್ದಾರೆ. ಇವೆಲ್ಲಕ್ಕೂ ಕೂಡ ಕನ್ಫರ್ಮ್ ಆಗಿ ಉತ್ತರಗಳಿಲ್ಲ ಫ್ರೆಂಡ್ಸ್. ಆ್ಯಂಡ್ ಎಲ್ಲೂ ಕೂಡ ನಾನಂತೂ ಕೇಳಿಲ್ಲ ಎಕ್ಸೈಸ್ PSIಗೆ ಈ ಥರ ಒಂದು ಗ್ರೂಪ್ ಸಿ ಸಿಲೆಬಸ್ನ ಇಡ್ತಾರೆ ಅಂತ. Because PSIಗೂ ಗ್ರೂಪ್ ಸಿಗೂ ಸಂಬಂಧನೇ ಇಲ್ಲ. ಹಂಗೇನಾದರೂ ಮಾಡಿದರೆ ನೀವೆಲ್ಲರೂ ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತಬೇಕು. Because group C ಮಾಡಿ, ಈಗ PDO ಕೂಡ ಗ್ರೂಪ್ ಸಿ ಮಾಡಿದ್ದಾರೆ, ಏನು ಉಪಯೋಗ ಇದೆ? ಅಟ್ಲೀಸ್ಟ್ ಪಂಚಾಯತಿ ರಾಜ್ ಬಗ್ಗೆ ಆದರೂ ಓದ್ಕೊಳ್ಳಿಕ್ಕೆ ಹುಡುಗರಿಗೆ ಅವಕಾಶ ಇತ್ತು, ಬಟ್ ಗ್ರೂಪ್ ಸಿ ಮಾಡಿದ್ದಾರೆ. ಆ್ಯಂಡ್ ನೀವು ಯಾರು ಕೂಡ ಕೇಳ್ತಾ ಇಲ್ಲ. ಬಟ್ ಹಂಗೇನಾದರೂ ಮಾಡಿದರೆ, ಈಗ ಒಂದು ಪ್ರಬಂಧ ಬರೆಯೋದ್ರಿಂದ ಒಬ್ಬ ಮನುಷ್ಯ ಒಂದು ಟಾಪಿಕ್ಕನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂಥ ಕೆಪಾಸಿಟಿನ ಹೊಂದಿದ್ದಾನೆ. ಬೈಪಟ್ ಹಾಕೋ ಕೆಪಾಸಿಟಿ ಅಲ್ಲ. ಇವತ್ತು ನಡೀತಾ ಇರುವಂಥ ಎಕ್ಸಾಮ್ಗಳಲ್ಲಿ ಬೈಪಟ್ ಹಾಕೋ ಕೆಪಾಸಿಟಿನ ಭಾಳ ಸರ್ತಿ ನಮ್ಮ ಕಡೆಯಿಂದ ಚೆಕ್ ಮಾಡಲಾಗ್ತಾ ಇದೆ. This is wrong. ಆಮೇಲೆ ಇವತ್ತು ನೋಡಿ, ಸಿಕ್ಕಾಪಟ್ಟೆ ಇವತ್ತು ಕರಪ್ಷನ್ ನಡೀತಾ ಇದೆ, ಬ್ಲೂಟೂತ್ ಯೂಸ್ ಮಾಡ್ತಿದ್ದಾರೆ, ಕ್ವಶನ್ ಪೇಪರ್ ಔಟ್ ಮಾಡ್ತಿದ್ದಾರೆ ಅನ್ನುವಂಥ ಊಹಾಪೋಹಗಳೇನಿದಾವೆ. ಇದಕ್ಕೆ ನನಗನ್ಸುತ್ತೆ ಫ್ರೆಂಡ್ಸ್, ಒಂದು ಬೆಸ್ಟ್ ಸೊಲ್ಯೂಷನ್ ಏನು ಅಂದರೆ ಡಿಸ್ಕ್ರಿಪ್ಟಿವ್ ಎಕ್ಸಾಮ್ನ ಇಡಬೇಕು. ಅಂದರೆ ಕ್ವಶನ್ ಕೊಡೋದು, ಅದನ್ನು ಕಂಪಲ್ಸರಿಯಾಗಿ ಬರದೇ ಆನ್ಸರ್ ಮಾಡಬೇಕು. ಈ ಒಂದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಏನಿದಾವೆ, ಇವುಗಳನ್ನು ತೆಗೆದು ಹಾಕಬೇಕು. Okay, it's my opinion, because reforms ಬರಲೇಬೇಕು. ಬದಲಾವಣೆ ಆದಾಗ ಮಾತ್ರ ಈ ಒಂದು ಸಮಸ್ಯೆ ಏನಾಗ್ತಿದೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅದನ್ನು ಕಡಿಮೆ ಮಾಡ್ಬೋದು. ಎಕ್ಸೈಸ್ PSIಗೆ ಯಾರು ಪ್ರಿಪೇರ್ ಮಾಡ್ತಿದ್ರು ಗೈಸ್, ಸಿ, ಎಲ್ರಿಗೂ ಕೂಡ ಏನು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂದರೆ ಬೇಗ ಜಾಬ್ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆದರೆ ಇವತ್ತಿನ ಕಾಲದೊಳಗೆ ಅದು ಆಗ್ತಾ ಇಲ್ಲ. And because of political system and so many other issues, ನೀವೇನು ಮಾಡಬೇಕು ಅಂದರೆ ಜಸ್ಟ್ ಲೈಕ್ ಸೂರ್ಯ ಹೆಂಗೆ ಶೈನ್ ಆಗಬೇಕು ಅಂದರೆ ಮೊದಲು ಬರ್ನ್ ಆಗ್ತಾನೆ, ಹಾಗೆ ಕೂಡ ನೀವು ಪ್ರಿಪ್ರೇಷನ್ ಮಾಡಬೇಕು ಫ್ರೆಂಡ್ಸ್. ಓಕೆ, PSI second batch ಏನು ಪ್ರಾರಂಭ ಆಗಿದೆ ಆಫ್ಲೈನಲ್ಲಿ, ಕಲ್ಯಾಣ್ ನಗರದ 10th ಕ್ರಾಸಲ್ಲಿ ನಮ್ಮ ಸಂಸ್ಥೆ ಇದೆ. ಸೊ ಯಾರು ಜಾಯ್ನ್ ಆಗೋರಿದ್ರಿ, ಇವತ್ತೇ ಬಂದು ನೀವು ಎಷ್ಟೊತ್ತಿದ್ರೂ ಜಾಯ್ನ್ ಆಗಿ ಆ್ಯಂಡ್ ನಿಮ್ಮ ಪ್ರಿಪ್ರೇಷನ್ನ ಒಂದು ಟ್ರ್ಯಾಕ್ ಒಳಗೆ ಇಡಿ. ಆಮೇಲೆ ರನ್ನಿಂಗ್ನ ಯಾವಾಗೂ ಬಿಡಬೇಡ್ರಿ, ರನ್ನಿಂಗ್ನ ಮಾಡ್ತಾ ಇರಿ ಫ್ರೆಂಡ್ಸ್. PSI ಆಗಲೇಬೇಕು ಅಂತ ಯಾರಿದ್ದೀರಿ, ನಿಮ್ಮ physical fitness plays very very important role. ಆಮೇಲೆ ನಿಮಗೆ ಕಾನ್ಫಿಡೆನ್ಸ್ ಕೂಡ ಬರುತ್ತೆ. ಬೇರೆಯವ್ರು ಏನು ಮಾಡ್ತಿದ್ದಾರೆ, ನಿಮ್ಮ ಫ್ರೆಂಡ್ಸ್ ಏನು ಮಾಡ್ತಿದ್ದಾರೆ ಅದನ್ನು ಬಿಡ್ರಿ, ನೀವೇನು ಮಾಡ್ತಿದ್ದೀರ ಅನ್ನೋದು ಇಂಪಾರ್ಟೆಂಟ್. ಸೊ ಆದ್ದರಿಂದ ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಬೇಕು ಅನ್ನೋದು ನನ್ನ ಒಂದು ಇಚ್ಛೆ ಫ್ರೆಂಡ್ಸ್. ಸೊ ಭಾಳ ದಿನ ಆಗಿತ್ತು ನಾನು ರನ್ನಿಂಗ್ ಬಂದಾಗ ನಿಮಗೆ ವಿಡಿಯೋ ಮಾಡಿರಲಿಲ್ಲ, ಆ್ಯಂಡ್ that's why ಇವತ್ತು ಮಾಡಬೇಕು ಅಂತ ಅನಿಸಿದ್ದು. ಎಲ್ಲರೂ ಪ್ರಿಪ್ರೇಷನ್ ಮಾಡ್ತಿದ್ದೀರಾ? PSI ಆಗಲಿಕ್ಕೆ ರೆಡಿ ಇದ್ದೀರಾ? ಎಸ್, PSI ಆಗಲಿಕ್ಕೆ ಎಷ್ಟು ಜನ ರೆಡಿ ಇದ್ದೀರಾ? ನೀವು ಎಷ್ಟು ಜನ ಪ್ರಿಪ್ರೇಷನ್ ಮಾಡ್ತಿದ್ದೀರಾ? ಆ ಜೋಶ್ ಇರಬೇಕು, ಆ ಪಾಸಿಟಿವಿಟಿ ಇರಬೇಕು ನಿಮ್ಮ ಹತ್ರ. ಅದು ಇಲ್ಲ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಎಷ್ಟು ಜನ ಪ್ರಿಪ್ರೇಷನ್ ಆಲ್ರೆಡಿ ಮಾಡ್ತಿದ್ದೀರಾ ನನಗೆ ಹೇಳಿ. ಆ್ಯಂಡ್ ಯೂಟ್ಯೂಬ್ ಚಾನಲ್ ನೋಡಿನೇ ಅದೆಷ್ಟೋ ಜನ ನನಗೆ ಎಸ್ಸೆಗಳನ್ನ ಬರೆದು ಕಳಿಸಿದ್ದಾರೆ. I am very very happy for that. Okay, ಯಾವುದೋ ಒಂದು ಹಳ್ಳಿಯೊಳಗೆ ಕೂತು ಈ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಈ ಒಂದು ಪೇಪರ್ 2 ಟೆಸ್ಟ್ ಸೀರೀಸ್ ಏನಿರುತ್ತೆ, ಇವನ್ ನಮ್ಮ ಆ್ಯಪ್ ಒಳಗೂ ಕೂಡ ಇರುತ್ತೆ. ಆ್ಯಂಡ್ ಆನ್ಲೈನ್ ಕ್ಲಾಸ್ಗೆ ಯಾರ್ಯಾರು ಜಾಯ್ನ್ ಆಗೋರು ಇದ್ದೀರಿ, ಇನ್ನೊಂದು 15 ದಿನ ವೇಟ್ ಮಾಡಿ, ಸೆಕೆಂಡ್ ಬ್ಯಾಚ್ ಪ್ರಾರಂಭ ಆಗುತ್ತೆ, ಆವಾಗ ನೀವು ಜಾಯ್ನ್ ಆಗ್ಬೋದು. ಓಕೆ, ಸೊ ಇಷ್ಟು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಫ್ರೆಂಡ್ಸ್. ಟೆಸ್ಟ್ ಸೀರೀಸ್ ಬಗ್ಗೆ ನಾನು ಸಪ್ರೇಟಾಗಿಯೇ ಒಂದು ವಿಡಿಯೋನ ಮಾಡ್ತೀನಿ. Thank you so much for watching the video. Bye, take care.